ನಮಸ್ಕಾರ, Karavali Munjavu Digitalಗೆ ಸ್ವಾಗತ. ನಾನು ಕಲ್ಪನಾ. ಏನಿದೆ ಈ ಕ್ಷಣದ speed news ನೋಡೋಣ ಬನ್ನಿ. ಸೋಮವಾರದಿಂದ ಗುರುವಾರದವರೆಗೆ 4 ತಾಸುಗಳ ಲಾಕ್ಡೌನ್ ಓಪನ್ ಮಾಡಿರುವ ಹಿನ್ನೆಲೆಯಲ್ಲಿ ಸೋಮವಾರ ಶಿರ್ಸಿಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಬ್ಯಾಂಕ್, ದಿನಸಿ, ಬೇಕರಿಗಳು, ಭಾಗಶಃ ಅಂಗಡಿಗಳು ಬಾಗಿಲು ತೆರೆದಿದ್ದು ಜನ ತಾಮುಂದು ತಾಮುಂದು ಎಂದು ಖರೀದಿಗೆ ಮುಗಿಬೀಳುತ್ತಿರುವ ದೃಶ್ಯ ಕಂಡುಬಂತು. ಅಲ್ಲದೆ ವಾಹನವು ಜೋರಾಗಿಯೇ ಸಂಚರಿಸುತ್ತಿದ್ವು. ಕೋವಿಡ್ ಲಸಿಕೆ ಪಡೆಯಲು ಜನರು ಮುಗಿಬಿದ್ದು ಮಾತಿನ ಚಕಮಕಿ ನಡೆದ ಘಟನೆ ಕುಮಟಾ ಹಿರೇಗುತ್ತಿ ಆರೋಗ್ಯ ಕೇಂದ್ರದಲ್ಲಿ ಸೋಮವಾರ ನಡೆಯಿತು. ಮುಂಜಾನೆಯಿಂದಲೇ ಆಸ್ಪತ್ರೆಯತ್ತ ಜನರು ಜಮಾಯಿಸಿದ್ದ ವೇಳೆ ನೂಕು ನುಗ್ಗಲು ಮಾತಿನ ಜಟಾಪಟಿ ನಡೆದಿದ್ದು, ಪೊಲೀಸ್ ಸಿಬ್ಬಂದಿ ಜನರನ್ನ ನಿಯಂತ್ರಿಸಲು ಹರಸಾಹಸ ಮಾಡಿ ಹತೋಟಿಗೆ ತಂದ್ರು. ಶಿರಸಿ ನಗರದ ಟಿಎಸ್ಎಸ್ ಕಲ್ಯಾಣ ಮಂಟಪದಲ್ಲಿ ತಾಲೂಕಾಡಳಿತದಿಂದ ಆಯೋಜಿಸಿದ್ದ ಲಸಿಕೆ ಕಾರ್ಯಕ್ರಮದಲ್ಲಿ ಸೋಮವಾರ ಬೆಳಿಗ್ಗೆ 7 ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ವ್ಯಾಕ್ಸಿನ್ ಹಾಕಿಸಿಕೊಳ್ಳಲು ಜನರು ಕಾತುರರಾಗಿರುವ ದೃಶ್ಯ ಕಂಡುಬಂತು. ಕಲ್ಯಾಣ ಮಂಟಪದೆದುರು ವಾಹನಗಳ ನೂಕುನುಗ್ಗಲು ಉಂಟಾಗಿ ಸಂಚಾರ ದಟ್ಟಣೆ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಾಯಿತು. ಮುಂಡಗೋಡದಲ್ಲಿ ಸೋಮವಾರ ವಾರದ ಸಂತೆಯ ದಿನವಾಗಿದ್ದರಿಂದ ಜನ ಪಟ್ಟಣದತ್ತ ಮುಖ ಮಾಡಿದ್ರು. ಪೊಲೀಸರು ಪಟ್ಟಣಕ್ಕೆ ಪ್ರವೇಶಿಸುವವರ ತಪಾಸಣೆ ಮಾಡಿ ಕಳಿಸ್ತಾ ಇದ್ರು. ಕುಂಟು ನಪ ಹೇಳಿಕೊಂಡು ಬಂದವರ ವಾಹನ ಅಲ್ಲಿಗೆ ನಿಲ್ಲಿಸಿ ಕಳುಹಿಸುತ್ತಿದ್ರೆ ಗ್ರಾಮೀಣ ಭಾಗದ ಜನರು ತರಕಾರಿ ಖರೀದಿಸಲು ಮುಗಿಬಿದ್ದಿರೋದು ಕಂಡುಬಂತು. ಜಿಲ್ಲಾಡಳಿತ ಅಗತ್ಯ ವಸ್ತುಗಳು ಮತ್ತು ಮಳೆಗಾಲದ ಸಾಮಗ್ರಿ ಹಾಗೂ ಕೃಷಿ ಪರಿಕರಗಳ ಖರೀದಿಗಾಗಿ ಲಾಕ್ಡೌನ್ ನಿಯಮದಲ್ಲಿ ಕೊಂಚ ಬದಲಾವಣೆ ಮಾಡಿದ ಕಾರಣ ಜನರು ಅಗತ್ಯ ಸಾಮಗ್ರಿ ಖರೀದಿಗಾಗಿ ಅಂಗಡಿಗೆ ಮುಗಿಬಿದ್ದಿರುವ ದೃಶ್ಯ ಗೋಕರ್ಣದಲ್ಲಿ ಸೋಮವಾರ ಕಂಡುಬಂತು. ಶಾಸಕಿ ರೂಪಾಲಿ ನಾಯ್ಕ್ ಅಂಕೋಲಕ್ಕೆ ನೀಡಿದ ಶ್ರದ್ಧಾಂಜಲಿ ವಾಹನದಲ್ಲಿ ಮಾಬಗೆಯ ಕೃಷ್ಣ ಮರಾಠೆ ಎನ್ನುವವರ ಮೃತದೇಹವನ್ನ ಸಾಗಿಸಲಾಯಿತು. ಸಾಮಾಜಿಕ ಕಾರ್ಯಕರ್ತ ಮಾಧವ್ ನಾಯ್ಕ್ ಶವ ಸಾಗಿಸುವ ವ್ಯವಸ್ಥೆಗೆ ಸಂಜಯ್ ನಾಯ್ಕರಿಗೆ ತಿಳಿಸಿದಾಗ ತಕ್ಷಣ ವ್ಯವಸ್ಥೆಯಾಗಿದ್ದು, ಶ್ರದ್ಧಾಂಜಲಿ ವಾಹನ ಅಂಕೋಲಾದ ನಾಗರಿಕರಿಗೆ ಸಹಕಾರಿಯಾಗಲಿದ್ದು ಶಾಸಕರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಮಾಧವ್ ನಾಯ್ಕ್ ಹೇಳಿದ್ದಾರೆ. ದಾಂಡೇಲಿ ನಗರಸಭಾ ಸದಸ್ಯ ರೋಷನ್ ಜೀತ್ ಕೊರೋನಾ ಸಂಕಷ್ಟದಲ್ಲಿದ್ದ ತನ್ನ ವಾರ್ಡಿನ ಆಯ್ದ 100 ಬಡ ಕುಟುಂಬಗಳಿಗೆ ರೇಷನ್ ಹಾಗೂ ತರಕಾರಿಗಳನ್ನೊಳಗೊಂಡ ಕಿಟ್ ನೀಡಿದ್ದಾರೆ. ಬಹಳಷ್ಟು ಬಡವರು ದಿನದ ಬದುಕಿಗಾಗಿ ಕಷ್ಟಪಡ್ತಿದ್ದಾರೆ. ಈ ಸಂಕಷ್ಟದ ಕಾಲದಲ್ಲಿ ಆರ್ಥಿಕವಾಗಿ ಸಬಲರಾಗಿದ್ದವರು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಬೇಕಾಗಿದೆ ಎಂದು ರೋಷನ್ ಜೀತ್ ಹೇಳಿದ್ದಾರೆ. ದಾಂಡೇಲಿ ನಗರಸಭೆಯಿಂದ ಸೋಮವಾರ ನಗರದ ವಿವಿಧೆಡೆ ರೋಗ ನಿರೋಧಕ ಔಷಧಿ ದ್ರಾವಣ ಸಿಂಪಡಿಸಲಾಯಿತು. ನಗರದಲ್ಲಿ ಕೊರೋನಾ ಸೋಂಕಿತನ ಜೊತೆಗೆ ಟೈಫಾಯ್ಡ್ ಹಾಗೂ ಡೆಂಗ್ಯೂ ಜ್ವರಗಳು ಕಾಣಿಸಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ನಗರಸಭೆಯ ವಾಹನದ ಮೂಲಕ ಈ ರೋಗ ನಿರೋಧಕ ಔಷಧಿಯ ದ್ರಾವಣ ಸಿಂಪಡಿಸಲಾಗುತ್ತಿದೆ ಎಂದು ಪೌರಾಯುಕ್ತ ರಾಜಾರಾಮ್ ಪವಾರ್ ತಿಳಿಸಿದ್ದಾರೆ.
ಸೋಮವಾರ ಮುಂಜಾನೆ 8 ಗಂಟೆಯಿಂದ ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ಇರೋದ್ರಿಂದ ಸಿದ್ದಾಪುರದಲ್ಲಿ ಪಟ್ಟಣದತ್ತ ಜನರು ಮುಖ ಮಾಡಿದ್ರು. 3 ದಿನಗಳ ಲಾಕ್ಡೌನ್ ಮುಗಿಸಿದ ಜನರು ಬೀಜ, ಗೊಬ್ಬರ, ಕೀಟನಾಶಕ ಎಂದು ಬರ್ತಿದ್ದಾರೆ. ಪೊಲೀಸರು ಪಟ್ಟಣಕ್ಕೆ ಪ್ರವೇಶಿಸುವವರ ತಪಾಸಣೆ ಮಾಡಿ ಕಳಿಸ್ತಿದ್ದಾರೆ. ಯಲ್ಲಾಪುರ ಪಟ್ಟಣ ತೆರೆದ್ರೂ ಅಂಗಡಿ ಎದುರು ಜನರಿರಲಿಲ್ಲ. 4 ದಿನಗಳಿಂದ ಯಾವುದೇ ಖರೀದಿಗೆ ಅವಕಾಶವಿಲ್ಲದೆ ಮನೆಯಿಂದ ಹೊರಬರದ ಜನರು ಸೋಮವಾರ ಖರೀದಿಗೆ ಅವಕಾಶವಿದ್ರೂ ಅಷ್ಟೇನೂ ಸಂಖ್ಯೆಯಲ್ಲಿ ಪಟ್ಟಣದಲ್ಲಿ ಕಂಡು ಬರಲಿಲ್ಲ. ಲಾಕ್ಡೌನ್ ಆದಾಗಿನಿಂದ ದುಡಿಯುವ ಕೈಗಳಿಗೆ ಕೆಲಸವಿಲ್ಲ. ಹೀಗಾಗಿ ಪಟ್ಟಣದಲ್ಲಿ ಅಂಗಡಿಗಳು ತೆರೆದಿದ್ರೂ ಕೊಳ್ಳಲು ಹಣವಿಲ್ಲದೆ ಸಮಸ್ಯೆಯಾಗಿದೆ. ಹಳಿಯಾಳ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜನಸಂಚಾರವಿರುವುದು ಸೋಮವಾರ ಕಂಡುಬಂದಿದೆ. ವನಶ್ರೀ ವೃತ್ತ, ಪಡ್ನಿಸ್ ಸರ್ಕಲ್ ಹಾಗೂ ಮಾರುಕಟ್ಟೆಯ ಪ್ರಮುಖ ಬೀದಿಗಳಲ್ಲಿ ವಾಹನ ಸಂಚಾರ ಪ್ರತಿನಿತ್ಯದಂತೆ ಕಂಡುಬಂದಿದೆ. ಕೆಲವು ಕಿರಾಣಿ ಹಾಗೂ ಇನ್ನಿತರ ವಸ್ತುಗಳ ವ್ಯಾಪಾರಸ್ಥರು ಒಂದು ಬದಿಯ ಬಾಗಿಲನ್ನ ತೆಗೆದು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿಕೊಂಡಿದ್ದಾರೆ. ಇದೇ ಈ ಕ್ಷಣದ speed news. ಇದೀಗ ಜಾಹೀರಾತು. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.